ರಿಸರ್ವೇಷನ್ನ ತೆಗೆದುಬಿಡ್ಬೇಕಾ? ಹೈಯರ್ ಕ್ಯಾಟಗರಿ ಕ್ಯಾಸ್ಟ್ ಅವರು ಏನು ಪಾಪ ಮಾಡಿದಾರೋ ಗೊತ್ತಿಲ್ಲ, ಅವ್ರಿಗೂ ಒಂದು 15-20% ರಿಸರ್ವೇಷನ್ ಕೊಟ್ಬಿಡ್ಲಿ. SC STನವರು ಎಷ್ಟು ಸ್ಟೂಡೆಂಟ್ಸ್ ಇದ್ದಾರೆ? ಮುಸ್ಲಿಮ್ಸ್ ಜನಸಂಖ್ಯೆಯಲ್ಲೂ ಶಿಯಾ ಸುನ್ನಿ ಇದ್ದಾರೆ, ಕ್ರಿಶ್ಚಿಯನ್ ಜನಸಂಖ್ಯೆಯಲ್ಲೂ ಪ್ರೊಟೆಸ್ಟೆಂಟ್ಸ್ ಕ್ಯಾಥೋಲಿಕ್ಸ್ ಇದ್ದಾರೆ. ಆದರೆ ಇವರು ಡಿವೈಡ್ ಮಾಡ್ತಾ ಇರೋದು ಹಿಂದೂ ಜನಸಂಖ್ಯೆ. ಇದು ಒಂದು ಧರ್ಮದ ಮೇಲೆ ಮಾತ್ರ ಅಪ್ಲೈ ಮಾಡ್ತಾರೆ. ಸೊ ಇದರಿಂದ ನಮ್ಮ ದೇಶಕ್ಕೆ ಏನಾಗುತ್ತೆ? ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ ಆಲ್ರೆಡಿ ಇನ್ಎಫಿಷಿಯನ್ಸಿ ಜಾಸ್ತಿ ಇದೆ. ಯಾಕೆ ಅಂತ ನಿಮಗೆಲ್ಲ ಗೊತ್ತು. ST Muslims ಕೂಡ ಇದೆ. ಈ ರಿಸರ್ವೇಷನ್ ಸ್ಟೇಟ್ ವೈಸ್ ಯಾಕೆ ಜಾಸ್ತಿ ಆಗ್ತಾ ಇದೆ? ಸಾಂವಿಧಾನಿಕವಾಗಿ SC STಗೆ ಮಾತ್ರ ಇತ್ತು. ಆದರೆ VP Singh OBCಗೆ ಅಂತ ಮೀಸಲಾತಿ ತಂದರು. ಇದು ಜಾತಿ ಆಧಾರದ ಮೇಲೆ ಮಾತ್ರ ತಂದರು, ಧರ್ಮದ ಆಧಾರದ ಮೇಲೆ ಅಲ್ಲ. ಎಡಗೈ ನಮ್ಮವನಪ್ಪ, ನಮ್ಮ ಕ್ಯಾಟಗರಿಗೆ ಸೀಟ್ ಕೊಡಲಿ ಅಂತ ರಾಜಕಾರಣಿಗಳು ಇದರಲ್ಲೂ ಜಗಳ ತೆಗಿಬಹುದು. ಟಚಬಲ್ಸ್, ಅನ್ಟಚಬಲ್ಸ್ ಅನ್ನೋ ಪದಗಳು ನಾವು ಮರ್ತೋದ್ರು ರಾಜಕಾರಣಿಗಳು ಮರೆಯಲ್ಲ. ಇದು ಹೀಗೆ ಕಂಟಿನ್ಯೂ ಆದರೆ ನಮ್ಮ ದೇಶದ ಟ್ಯಾಲೆಂಟ್ ಬೇರೆ ದೇಶಕ್ಕೆ ಇನ್ನೂ ಜಾಸ್ತಿ ಹೋಗುತ್ತೆ. ನಮಸ್ಕಾರ. 2011ರ ಪ್ರಕಾರ ಭಾರತದಲ್ಲಿ ಜನಸಂಖ್ಯೆ 121 ಕೋಟಿ ಇತ್ತು. ಇದರಲ್ಲಿ 80% ಅಂದರೆ 96 ಕೋಟಿ ಹಿಂದೂ ಜನಸಂಖ್ಯೆ ಇತ್ತು. ಅದರಲ್ಲಿ 26 ಕೋಟಿ SC population. Total ಪಾಪ್ಯುಲೇಷನಲ್ಲಿ ಇವರು 16.6% ಇದ್ದಾರೆ. ಇವರಿಗೆ ಸಿಗೋ ರಿಸರ್ವೇಷನ್ ಸರಾಸರಿಯಾಗಿ 15%. 17.7 ಕೋಟಿ ST population, 9% ಒಟ್ಟು ಪಾಪ್ಯುಲೇಷನ್. ಇವರಿಗೆ ಸರಾಸರಿಯಾಗಿ 7.5% ರಿಸರ್ವೇಷನ್ ಸಿಗುತ್ತೆ. OBC population 53.33 ಕೋಟಿ ಇತ್ತು, 41% ಒಟ್ಟು ಪಾಪ್ಯುಲೇಷನ್. ಆದರೆ ಇವರಿಗೆ ಸಿಗೋ ರಿಸರ್ವೇಷನ್ 27%. ಕೊನೆಯದಾಗಿ ಜನರಲ್ ಕ್ಯಾಟಗರಿಯವರು 39 ಕೋಟಿ, 30% ಪಾಪ್ಯುಲೇಷನ್ ಇದ್ದಾರೆ. ಸೊ ಒಟ್ಟು 50% ರಿಸರ್ವೇಷನ್ ಆದರೆ ಮಿಕ್ಕಿದ 50% ಜನರಲ್ ಕ್ಯಾಟಗರಿಗೆ ಅಲ್ವಾ ಅಂತ ನೀವು ಕೇಳ್ಬೋದು. ಇಲ್ಲ, ಈ 50%ಅಲ್ಲಿ EWS ಅಂದರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ 10% ಹೋಗುತ್ತೆ. ಇದರ ಜೊತೆ ಅನ್ರಿಸರ್ವ್ಡ್ ಕ್ಯಾಟಗರಿ ಅಂದರೆ ಗೌರ್ಮೆಂಟ್ ಕೆಲಸದಲ್ಲಿರೋರು ಎಕ್ಸಾಮ್ಸ್ ಬರೆದ್ರೆ ಅವರು ಇದರಲ್ಲೇ ಬರ್ತಾರೆ. ವಿಶೇಷ ಚೇತನರಿಗೆ ಸಪ್ರೇಟ್ ರಿಸರ್ವೇಷನ್ ಇರುತ್ತೆ. ಹಾಗೆ ಬೇರೆ ಕ್ಯಾಟಗರಿಯವರು ಎಕ್ಸಾಮ್ ಬರೆದು ಒಂದು ವೇಳೆ ಈ ಜನರಲ್ ಮೆರಿಟ್ಗೆ ಸಿಗೋ ಪರ್ಸೆಂಟೇಜ್ ಸಿಕ್ಕಿದ್ರೆ, ಈ ಕ್ಯಾಟಗರಿ ಸೀಟ್ಸ್ ಫುಲ್ ಆದರೆ ಅವರಿಗೂ ಜನರಲ್ ಮೆರಿಟ್ನಲ್ಲಿ ಸಿಗುತ್ತೆ. ಸೊ ಇದು ಎಕ್ಸ್ಕ್ಲೂಸಿವ್ ಆಗಿ ಒಂದು ಕ್ಯಾಟಗರಿಗೆ ಅಲ್ಲ, ಎಲ್ಲರೂ ಇದರಲ್ಲಿ ಸೇರ್ತಾರೆ. ಮೂಲತವಾಗಿ ರಿಸರ್ವೇಷನ್ ಅನ್ನೋದು ಸಾಂವಿಧಾನಿಕವಾಗಿ SC STಗೆ ಮಾತ್ರ ಇತ್ತು. ಆದರೆ VP Singh OBCಗೆ ಅಂತ ಮೀಸಲಾತಿ ತಂದರು. ಇದು ಜಾತಿ ಆಧಾರದ ಮೇಲೆ ಮಾತ್ರ ತಂದರು, ಧರ್ಮದ ಆಧಾರದ ಮೇಲಲ್ಲ. ನಿಧಾನವಾಗಿ ಒಳ ಮೀಸಲಾತಿ ಶುರು ಆಯಿತು. ಅಂದರೆ ಜಾತಿಯಲ್ಲೇ ಸಬ್ ಕ್ಯಾಟಗರಿ ಅಂತ ರಾಜಕಾರಣಿಗಳು ಡಿವೈಡ್ ಮಾಡಿಕೊಂಡು ಪರ್ಸೆಂಟೇಜ್ ಜಾಸ್ತಿ ಮಾಡೋಕ್ಕೆ ಶುರು ಮಾಡಿದ್ರು. ಇದರ ಜೊತೆ ಬೇರೆ ಧರ್ಮದವರೆಗೂ OBC ಕೆಳಗೆ ರಿಸರ್ವೇಷನ್ ಕೊಡೋಕ್ಕೆ ಪ್ರಾರಂಭ ಮಾಡಿದ್ರು. ನಾನು ಆರಂಭದಲ್ಲಿ ರಿಸರ್ವೇಷನ್ ಪರ್ಸೆಂಟೇಜ್ನ ಸರಾಸರಿಯಾಗಿ ಅಂತ ಹೇಳಿದೆ. ಯಾಕೆ? ರಿಸರ್ವೇಷನ್ ಅನ್ನೋದು ಸ್ಟೇಟ್ಗಳ ಪ್ರಕಾರ ಚೇಂಜ್ ಆಗುತ್ತೆ. ನಮ್ಮ ಕರ್ನಾಟಕದ ಕಾಸ್ಟ್ ರಿಸರ್ವೇಷನ್ ಮೊದಲಿನ ಡಿಸ್ಟ್ರಿಬ್ಯೂಷನ್ ನೋಡೋದಾದ್ರೆ ಕ್ಯಾಟಗರಿ 1 4%, ಕ್ಯಾಟಗರಿ 2A 15%, category 2B 4%, category 3A 4%, category 3B 5%, SC 15%, ST 3%, ಒಟ್ಟು 50% ರಿಸರ್ವೇಷನ್ ಇತ್ತು.
ಇದರ ನಂತರ ಕೆಲ ಚೇಂಜಸ್ ಮಾಡಿದ್ರು. ಕ್ಯಾಟಗರಿ 1 ಕಂಪ್ಲೀಟ್ ಆಗಿ ತೆಗೆದಾಕ್ಬಿಟ್ರು. 3A ಬದಲು 3B ಮಾಡಿದ್ರು. 2Cನ ಒಕ್ಕಲಿಗಾಗಿ ಕೊಟ್ಟರು. 2% ಇರೋದನ್ನ 4% ಮಾಡಿದ್ರು. 2D Lingayat ಆಗಿ ಕೊಟ್ಟರು. 5% ಇರೋದನ್ನ 7%ಗೆ ಜಾಸ್ತಿ ಮಾಡಿದ್ರು. 2A 15%ನ ಉಳಿಸ್ಕೊಂಡ್ರು. ಒಟ್ಟು OBC 32% reservation ಆಯಿತು. ಇದರಲ್ಲಿ ಮುಸ್ಲಿಮ್ಸ್, ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್ನ 2B ಹಾಗೂ 3Bಗೆ ಸೇರಿಸ್ಕೊಂಡ್ರು. SC 15% ಇರೋದನ್ನ 17% ಮಾಡಿದ್ರು. ST 3% ಇರೋದನ್ನ 7% ಮಾಡಿದ್ರು. ಸೊ ಒಟ್ಟು ರಿಸರ್ವೇಷನ್ 32 + 17 + 7, 56% ಮಾಡಿದ್ರು. ಎಕನಾಮಿಕ್ ವೀಕರ್ ಸೆಕ್ಷನ್ 10%. ಸೊ ಕರ್ನಾಟಕದಲ್ಲಿ ಒಟ್ಟು ರಿಸರ್ವೇಷನ್ನು 66%. ಮಿಕ್ಕಿದ 36% ಅನ್ರಿಸರ್ವ್ಡ್, ಹ್ಯಾಂಡಿಕ್ಯಾಪ್, ಗೌರ್ಮೆಂಟ್ ಸರ್ವಿಸ್ ಮಾಡಿರೋರ್ ಜೊತೆ OBC, SC, STನಲ್ಲಿ ಬರೋರು ಜನರಲ್ ಮೆರಿಟ್ ಲೆವೆಲ್ಗೆ ಸ್ಕೋರ್ ಮಾಡಿದರೆ ಅವರು ಈ ಕ್ಯಾಟಗರಿಗೆ ಬರ್ತಾರೆ. ಸೊ ಇಲ್ಲಿ ಬರೀ ಬ್ರಾಹ್ಮಿನ್ಸ್ ಮಾತ್ರ ಬರಲ್ಲ, ಎಲ್ಲರೂ ಬರ್ತಾರೆ. ಸುಪ್ರೀಂ ಕೋರ್ಟ್ನ ಆರ್ಡರ್ ಪ್ರಕಾರ ರಿಸರ್ವೇಷನ್ ಯಾವುದೇ ಸ್ಟೇಟ್ನಲ್ಲಿ 50% ದಾಟಬಾರ್ದು. ಆದರೆ ಯಾವ ಸ್ಟೇಟು ಈ ರೂಲ್ಸ್ನ ಪರಿಗಣಿಸ್ತಾ ಇಲ್ಲ. ಇಷ್ಟು ಸ್ಟೇಟ್ದು ರಿಸರ್ವೇಷನ್ 50%ಗೂ ಮೇಲೆ ಇದೆ. ಮಹಾರಾಷ್ಟ್ರ, ಆಂಧ್ರ, ತಮಿಳ್ನಾಡು, ತೆಲಂಗಾಣ ಎಲ್ಲ 50+. ಲಕ್ಷದ್ವೀಪದಲ್ಲಂತೂ 100% ST reservation. ಇದರಲ್ಲಿ ST Muslims ಕೂಡ ಇದೆ. ಈ ರಿಸರ್ವೇಷನ್ ಸ್ಟೇಟ್ ವೈಸ್ ಯಾಕೆ ಜಾಸ್ತಿ ಆಗ್ತಾ ಇದೆ? ಸಿಂಪಲ್, ವೋಟ್ಗೋಸ್ಕರ. ವೋಟ್ಗೋಸ್ಕರನೇ ಒಳ ಮೀಸಲಾತಿ ಅಂತಾನು ಮಾಡಿದ್ರು. ಕರ್ನಾಟಕದ SC 17% ರಿಸರ್ವೇಷನಲ್ಲಿ 6% ಲೆಫ್ಟ್ ಕ್ಯಾಟಗರಿ ಅಂದರೆ ಎಡಗೈ ಅವ್ರಿಗೆ, 5.5% ರೈಟ್ ಕ್ಯಾಟಗರಿ ಅಂದರೆ ಬಲಗೈ ಅವರಿಗೆ, 1% ಅದರ್ಸ್ಗೆ ಕೊಟ್ಟರು. ಇವರೆಲ್ಲ SCನೇ, ಆದರೆ ಅದರಲ್ಲೇ ಡಿವಿಷನ್ ಮಾಡಿದ್ರು. ಮುಂದೆ ಇವರ ಮಧ್ಯೆನೂ ಫ್ರಿಕ್ಷನ್ ಕ್ರಿಯೇಟ್ ಮಾಡ್ಬೋದು. ಅಂದರೆ ಬಲಗೈ ನಮ್ಮವನಪ್ಪ, ನಮ್ಮ ಕ್ಯಾಟಗರಿ ಅವನಿಗೆ ಸೀಟ್ ಕೊಡಿ, ಎಡಗೈ ನಮ್ಮವನಪ್ಪ, ನಮ್ಮ ಕ್ಯಾಟಗರಿಗೆ ಸೀಟ್ ಕೊಡಲಿ ಅಂತ ರಾಜಕಾರಣಿಗಳು ಇದರಲ್ಲೂ ಜಗಳ ತೆಗಿಬಹುದು. ಸದಾಶಿವ ಕಮಿಟಿ ಸ್ಟೇಟ್ ಗೌರ್ಮೆಂಟ್ 341 ಸಬ್ಸೆಕ್ಷನ್ 1 ಪ್ರಕಾರ SCನಲ್ಲಿ 101 ಸಬ್ ಕಾಸ್ಟ್ ಇದೆ. ಯಾಕೆ? ಹೊಳೆಯಾಸ್ನಲ್ಲಿ 24 ಕ್ಯಾಟಗರಿ, ರೈಟ್ ಕ್ಯಾಟಗರಿಗೆ 32%, ಮಾದಿಗಾಸ್ನಲ್ಲಿ 29 ಕ್ಯಾಟಗರಿ, ಲೆಫ್ಟಿನವರಿಗೆ 33.4%, ಅನ್ಟಚಬಲ್ಸ್ಗೆ 4.65%, ಟಚಬಲ್ಸ್ಗೆ 23.64%. ಎಷ್ಟು ಕಾಂಪ್ಲಿಕೇಟ್ ಮಾಡಿದ್ದಾರೆ ಅಲ್ವಾ? ಟಚಬಲ್ಸ್, ಅನ್ಟಚಬಲ್ಸ್ ಅನ್ನೋ ಪದಗಳು ನಾವು ಮರ್ತೋದ್ರು ರಾಜಕಾರಣಿಗಳು ಮರೆಯಲ್ಲ. ಆದರೆ ಇವರು ಡಿವೈಡ್ ಮಾಡ್ತಾ ಇರೋದು ಹಿಂದೂ ಜನಸಂಖ್ಯೆನ. ಮುಸ್ಲಿಮ್ಸ್ ಜನಸಂಖ್ಯೆಯಲ್ಲೂ ಶಿಯಾ ಸುನ್ನಿ ಇದ್ದಾರೆ, ಕ್ರಿಶ್ಚಿಯನ್ ಜನಸಂಖ್ಯೆಯಲ್ಲೂ ಪ್ರೊಟೆಸ್ಟೆಂಟ್ಸ್, ಕ್ಯಾಥೋಲಿಕ್ಸ್ ಇದ್ದಾರೆ. ಆದರೆ ಅವ್ರನ್ನ ಡಿವೈಡ್ ಮಾಡಲ್ಲ. ಯಾಕೆಂದ್ರೆ ಕಾಸ್ಟ್ ಕಾಂಬಿನೇಷನ್ ಅಲ್ಲಿ ಆಟ ಆಡ್ಬೇಕಂದ್ರೆ ಇದು ಒಂದು ಧರ್ಮದ ಮೇಲೆ ಮಾತ್ರ ಅಪ್ಲೈ ಮಾಡ್ತಾರೆ. ಸರಿಯಪ್ಪ, ಕೊನೆಯದಾಗಿ ಏನ್ ಹೇಳ್ತೀಯಾ? ರಿಸರ್ವೇಶನ್ ತೆಗೆದು ಬಿಡ್ಬೇಕಾ? ಇಲ್ಲ, ಇದು ಖಂಡಿತ ಸಾಧ್ಯ ಆಗಲ್ಲ. ಹೌದು, ನೀವು ಕೇಳ್ತಾ ಇರೋದು ನಿಜ. ರಿಸರ್ವೇಶನ್ನ ನಮ್ಮ ಭಾರತದಲ್ಲಿ ತೆಗೆಯಕ್ಕೆ ಸಾಧ್ಯನೇ ಇಲ್ಲ. ಯಾಕೆ? ನಾವು ನಮ್ಮ ಫೌಂಡೇಶನ್ನೇ ಮರ್ತು ಬಿಟ್ಟಿದ್ದೀವಿ. ವರ್ಣ ಸಿಸ್ಟಮ್ ನೋಡೋದಾದ್ರೆ ಕಾಸ್ಟ್ ಡಿವಿಷನ್ ಅನ್ನೋದು ಕೆಲಸದ ಆಧಾರದ ಮೇಲೆ ಆಗ್ತಿತ್ತು. ಅಂದ್ರೆ ನಾವು ಯಾವ ಕೆಲಸದಲ್ಲಿ ಚೆನ್ನಾಗಿದ್ವೋ ಅದರ ಆಧಾರದ ಮೇಲೆ ಆ ಸ್ಟೇಟಸ್ ಕೊಡ್ತಿದ್ರು.
ಆದರೆ ಸಮಯ ಕಳೆದಂಗೆ ಇದನ್ನ ಒಂದು ಆಯುಧ ಥರ ಪಾಶ್ಚಿಮಾತ್ಯ ದೇಶಗಳು ಉಪಯೋಗಿಸಿ ನಮ್ಮನ್ನ ಬೇರೆ ಮಾಡಿದ್ರು. ಮಹರ್ಷಿ ವೇದವ್ಯಾಸ, ವಾಲ್ಮೀಕಿ, ಅತರಿ ಎಲ್ಲರೂ ದಲಿತರೇ, ಆದರೆ ಅವರು ಮಹಾನ್ ಪಂಡಿತರು. ಇವರ ಹೆಸರಲ್ಲಿ ನಮ್ಮ ಸರ್ಕಾರ ರಜಾ ಘೋಷಿಸ್ಬಿಡುತ್ತೆ, ಒಂದು ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ಬಿಡುತ್ತೆ. ಆದರೆ ಅವರ ಮೌಲ್ಯಗಳೇನು, ಸಿದ್ಧಾಂತಗಳೇನು, ಇದನ್ನ ಮುಂದಿನ ಪೀಳಿಗೆ ಹೇಗೆ ಅಳವಡಿಸ್ಕೋಬಹುದು ಅಂತ ಯೋಚನೆನೂ ಮಾಡಲ್ಲ. 2020-21ರಲ್ಲಿ ಯೂನಿಯನ್ ಮಿನಿಸ್ಟ್ರೀಸ್ ಕೆಳಗೆ SC ST ಕ್ಯಾಟಗರಿನಲ್ಲಿ 61% ಪೋಸ್ಟ್ ಖಾಲಿ ಇತ್ತು. ಯಾರೂ ಅಪ್ಲೈ ಮಾಡೋಕ್ಕೆ ಮುಂದೆ ಬಂದಿಲ್ಲ. ಸಾರಿ, ಸುಮಾರು ಜನಕ್ಕೆ ಅಪ್ಲೈ ಮಾಡೋ ಅರ್ಹತೆನೂ ಇರಲಿಲ್ಲ. IIT, IIMನಲ್ಲಿ ಇವರ ಕ್ಯಾಟಗರಿ ಸೀಟ್ಸ್ ಖಾಲಿ ಬಿದ್ದಿರುತ್ತೆ. ತುಂಬ ಕಮ್ಮಿ ಸೀಟ್ಸ್ ಫಿಲ್ ಆಗೋದು. ಕಾಲೇಜ್ ಇನ್ಸ್ಪೆಕ್ಷನ್ಸ್ ಬಂದಾಗ ಕೆಲವು ದೊಡ್ಡ ಕಾಲೇಜ್ಗಳಿಗೆ ಕೇಳ್ತಾರೆ, SC STನವರು ಎಷ್ಟು ಸ್ಟೂಡೆಂಟ್ಸ್ ಇದ್ದಾರೆ ಅಂತ. ಆ ಮಕ್ಕಳು ಯಾರೂ ಅಲ್ಲಿ ಬರಲ್ಲ. ಈ ರಿಸರ್ವೇಷನ್ ಮಾಡಿರೋದು ತಳಮಟ್ಟಕ್ಕೆ ರೀಚ್ ಆಗ್ತಿಲ್ಲ. ಕ್ರೀಮಿ ಲೇಯರ್ ಅವರೇ ಬೆನಿಫಿಟ್ಸ್ ತಗೊಂತಿದ್ದಾರೆ. ಅಂದರೆ ಒಂದು ಕ್ಯಾಟಗರಿಯವರು IAS, IPS officers ಆದರೆ ಅವರ ಮಕ್ಕಳಿಗೂ ಅದೇ ರಿಸರ್ವೇಷನ್ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಯಾಕೆ? ಒಬ್ರು IAS, IPS ಆದರೆ ಅವ್ರು ಯಾವ ಲೆವೆಲ್ಗೆ ರೀಚ್ ಆಗಿರ್ತಾರೆ ಯೋಚನೆ ಮಾಡಿ. ಅದೇ ಕ್ಯಾಟಗರಿ ಅವರ ತಳಮಟ್ಟಕ್ಕೆ ಈ ಬೆನಿಫಿಟ್ಸ್ ಕೊಡ್ಬೋದಲ್ವಾ? ಸುಪ್ರೀಂ ಕೋರ್ಟ್ ಅವರು ಕ್ರೀಮಿ ಲೇಯರ್ನ ತೆಗೆದಾಕ್ಬಿಡಿ, ಅದೇ ಕ್ಯಾಟಗರಿಯ ನಾನ್ ಕ್ರೀಮಿ ಲೇಯರ್ಗೆ ಕೊಡಿ ಅಂತ ಅಂದರೆ ಪೊಲಿಟಿಕಲ್ ಪಾರ್ಟೀಸ್ ಒಪ್ಪಿಲ್ಲ. ಇನ್ಕಮ್ ಬೇಸಿಸ್ ಮೇಲೆ ರಿಸರ್ವೇಷನ್ ಮಾಡೋಣ ಅಂದರೆ ಇನ್ಕಮ್ ಸರ್ಟಿಫಿಕೇಟ್ಸ್ನ ನಮ್ಮ ಜನ ಮ್ಯಾನಿಪುಲೇಟ್ ಮಾಡ್ತಾರೆ. ಸೊ ಕ್ಯಾಸ್ಟ್ನ ಅಷ್ಟು ಈಸಿಯಾಗಿ ಮ್ಯಾನಿಪುಲೇಟ್ ಮಾಡೋಕ್ಕಾಗಲ್ಲ. ಸೊ ರಿಸರ್ವೇಷನ್ ಇರುತ್ತೆ, ರಿಸರ್ವೇಷನ್ ಇರಬೇಕು. ಇನ್ಫ್ಯಾಕ್ಟ್ ರಿಸರ್ವೇಷನ್ ಪರ್ಸೆಂಟೇಜ್ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಇದರಿಂದ ನಮ್ಮ ದೇಶಕ್ಕೆ ಏನಾಗುತ್ತೆ? ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ ಆಲ್ರೆಡಿ ಇನ್ಎಫಿಷಿಯನ್ಸಿ ಜಾಸ್ತಿ ಇದೆ. ಯಾಕೆ ಅಂತ ನಿಮಗೆಲ್ಲ ಗೊತ್ತು. ಇದು ಹೀಗೆ ಕಂಟಿನ್ಯೂ ಆದರೆ ನಮ್ಮ ದೇಶದ ಟ್ಯಾಲೆಂಟ್ ಬೇರೆ ದೇಶಕ್ಕೆ ಇನ್ನೂ ಜಾಸ್ತಿ ಹೋಗುತ್ತೆ. ಲ್ಯಾಟ್ರಲ್ ಎಂಟ್ರಿಯಿಂದ ಜೈಶಂಕರ್, ಅಶ್ವಿನಿ ವೈಷ್ಣವ್ ಅದ್ಭುತ ಸೃಷ್ಟಿ ಮಾಡ್ತಿದ್ದಾರೆ. ಆದರೆ ಅದೇ ಲ್ಯಾಟ್ರಲ್ ಎಂಟ್ರಿನ ಮೋದಿ ಆಡಳಿತದ ಮೂರನೇ ಅವಧಿಗೆ ತಂದಾಗ, ರಿಸರ್ವೇಷನ್ ಇಲ್ದಿರೋ ಟ್ಯಾಲೆಂಟ್ ಮೂಲಕ ಹೈಯರ್ ಮಾಡೋಕ್ಕೆ ಮುಂದಾದಾಗ NDA ಪಾರ್ಟಿಯ ನಾಯಕ ಚಿರಾಗ್ ಪಾಸ್ವಾನ್ ಇದಕ್ಕೆ ವಿರೋಧಿಸ್ತಾರೆ. ಮತ್ತೆ ಇದಕ್ಕೆ ಸೊಲ್ಯೂಷನ್ನೇ ಇಲ್ವಾ? ಒಂದು ಮಾಡ್ಬೋದು. ಹೈಯರ್ ಕ್ಯಾಟಗರಿ ಕ್ಯಾಸ್ಟ್ ಅವರು ಏನು ಪಾಪ ಮಾಡಿದಾರೋ ಗೊತ್ತಿಲ್ಲ, ಅವ್ರಿಗೂ ಒಂದು 15-20% ರಿಸರ್ವೇಷನ್ ಕೊಟ್ಬಿಡ್ಲಿ. ಅಂದರೆ ಎಲ್ಲ ಕ್ಯಾಟಗರಿಗೂ ಇಷ್ಟಿಷ್ಟು ಪರ್ಸೆಂಟೇಜ್ ರಿಸರ್ವೇಷನ್, ಆ ಕ್ಯಾಟಗರಿ ಯಾರು ಇಂಟರ್ಫಿಯರ್ ಆಗಂಗಿಲ್ಲ. ಇನ್ನೊಂದು ಕ್ರೀಮಿ ಲೇಯರ್ ಅಂದರೆ ಯಾರು ಬೆನಿಫಿಟ್ಸ್ ಪಡೆದಿರ್ತಾರೆ ಅವರಿಗೆ ಅರ್ಹತೆ ಇರಬಾರ್ದು, ಅದೇ ಕ್ಯಾಟಗರಿಯ ತಳಮಟ್ಟಕ್ಕೂ ರೀಚ್ ಆಗಬೇಕು. ರಿಸರ್ವೇಷನ್ ಕಂಟಿನ್ಯೂ ಆಗಲಿ, ಆದರೆ ಎಲ್ಲ ಕ್ಯಾಟಗರಿಯ ತಳಮಟ್ಟದ ಜನಕ್ಕೆ ರೀಚ್ ಆಗೋ ತನಕ ರಿಸರ್ವೇಷನ್ ಇರಲಿ. ಇಷ್ಟಾದರೆ ಇದಕ್ಕೆ ಒಂದು ಸೊಲ್ಯೂಷನ್ ಸಿಗಬಹುದು ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ನಿಮಗೇನು ಅನ್ಸುತ್ತೆ? ನಿಮ್ಮ ಪ್ರಕಾರ ಏನಿರ್ಬೋದು ಸೊಲ್ಯೂಷನ್ನು? ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವೀಡಿಯೋಲಿ ಸಿಗೋಣ. ಅಲ್ಲಿ ತನಕ tata, take care, bye, see you.